ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ಇದು ಚಪ್ರ ಕಣ ಮರೆ. ಇರ್ತವೆ ಒಂದು ಹತ್ತಾರು ವರ್ಷ ಇರ್ತವೆ ಮೋನ ದನಗಳು, ಒಂದು ಹತ್ತಾರು ವರ್ಷ ಇರ್ತವೆ.
ಹಾಂ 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 ಇರ್ತವೆ.
ಓಹೋ ನೋಡಿ, ಏನೋ ಗೇಮ್ ಆಡಿಸ್ತಾವ್ರೆ.
ಹ್ಞೂ ಅಲ್ಲಿ ಆಟ ಇದು ಡಿಪಾರ್ಟ್ಮೆಂಟಿಂದ ಮಾಡೋದು ಇದು.
ಹ್ಮ್
ಇವನು ನಿಮ್ಮ ಫ್ರೆಂಡು ಇವಾಗಿದ್ನಲ್ಲ
ಹಾ ಮಹೇಶ ಕ್ರೀಡಾಂಗಣಕ್ಕೆ ದಾರಿ.
ಮಹೇಶ್. ಹ್ಞೂ
ವಾ ಎಲ್ಲಿ ಹೋಗಿಲ್ವಾ?
ಹೋಗ್ಬೋದು ನಡ್ರಿ. ಓ ಇಲ್ಲೇನು ಹಾಕಾರಲ್ಲ, ಹ್ಞೂ ಡೈವರ್ಟ್ ಮಾಡ್ಬಿಟ್ಟಾರ. ಹಾಂ ಇಲ್ಲ ಹಾಕ್ಬಿಟ್ಟು ನಡ್ಕೊಂಡು ಹೋಗ್ಬೇಕು.
ಅದಕ್ಕೆ
ಹ್ಞೂ ಹಾಂ
ಜಾಗ ಮಾಡಿ ಗೊತ್ತಲ್ಲ ಅಲ್ಲಿ, ನಾನು ಮಠಕ್ಕೆ ಹೋಗೇ ಇಲ್ಲ ಮಠಕ್ಕೆ.
ಹೌದಾ?
ಹ್ಮ್
ಹೌದಾ ನಡ್ರಿ.
ಇಲ್ಲೇ ಲಾಸ್ಟ್ ಹಿಂಗೆ ಬರುತ್ತೆ. ಮಾಡ್ಕೊ ವಿಡಿಯೋ ಬೇಕಾರೆ ಕಡೆ ನಾನು. ದಾರಿ ಮೋನ, ಇದು ಮೇನ್ ದಾರಿ.
ಹಾಂ ಹಾಂ ಇದು ಮೈನ್ ರೋಡ್ ಇದು. ನಾನು ಹೇಳಿದ್ನಲ್ಲ, ಇಲ್ಲಿ ಜಾಯ್ನ್ ಆಯ್ತದೆ ನೋಡಿ. ಇದು ದೇವಸ್ಥಾನದ ಕರೆಕ್ಟ್ ಜಾಯ್ನ್ ಆಯ್ತದೆ. ಹಾಗೆ ಬೇಬಿ ಬೆಟ್ಟದ ದನಗಳ ಜಾತ್ರೆ ನೋಡ್ದಂಗೆ ಆಯ್ತು ಇವತ್ತು. ಅದ್ಭುತ. ಏನ್ ರಾಸುಗಳು, ಏನ್ ಜನ, ಏನ್ ವ್ಯವಸ್ಥೆ.
ಹಾಕ್ಬಿಡು ಅಂದೆ.
ಹಾಂ ಹಾಂ ಯೂಟ್ಯೂಬ್ ಯೂಟ್ಯೂಬ್ ಲೈವ್.
ಇನ್ಸ್ಟಾ ಇದಕ್ಕೆ ಇನ್ಸ್ಟಾಗ್ರಾಮ್ ಯಾವ್ದು ಯೂಟ್ಯೂಬ್ ಹಾಕು.
ಏ ಅಲ್ವಾ?
ಹಾಂ
ಹ್ಮ್.
ಹ್ಞೂ ಅಲ್ಲ ಶಾರ್ಟ್ ಕಟ್ ಕಾಣ್ತಲ್ಲ, ಅಲ್ಲಿ ಹೊಡಿಬೇಕು.
ಇಲ್ಲೆಲ್ಲೋ
ಅಲ್ಲಿ ಹಿಂದ್ಗಡೆ ಯಾವುದೋ ಮಡ್ ರೋಡ್ ಹಂಗಿತ್ತಲ್ಲಿ.
ರೋಡ್ ಕಾಣ್ತಿಲ್ಲ.
ಹ್ಞೂ ಹೊಡಿತೀನಿ ಹೊಡಿ ರಿಟರ್ನ್ ಇಲ್ಲ ನಿಧಾನ ಕೊಡಿಸಿ.
ಹ್ಮ್. ಏನು ದೂರ ಅಷ್ಟೇ.
ಹ್ಞೂ ಆಯ್ತು.
ಹ್ಮ್, ರೋಡ್ ಹಸಿರು ನೋಡು. ಇಲ್ಲಿ ಹೊಡಿಬೇಕು ನಾನು. ಅಂಗಡಿ ಎಲ್ಲವೇ ಅಂಗಡಿ ಎಲ್ಲ ಇಲ್ಲವೇ ಕಡೆ
ಹಾಂ ಹಂಗ ಅದೇ ಆ ಗೇಟ್ ಇತ್ತಲ್ಲ ಅಲ್ಲೇ ಜಾತ್ರೆ ಅಂಗಡಿ ಹೇಳೋದು ಅಲ್ಲೇ.
ಒಳ್ಳೆ ದನ
ಹ್ಞೂ ಸಖತ್ತು. ಆಮೇಲೆ ರೋಡ್ ವ್ಯವಸ್ಥೆ, ಮರಗಳ ವ್ಯವಸ್ಥೆ ಇರಿಂದ ಚೆನ್ನಾಗಿದೆ ಇಲ್ಲಿ. ನೀರಿನ ವ್ಯವಸ್ಥೆ ಚೆನ್ನಾಗಿದೆ.
ಅಲ್ಲ, ಹೇಮಗಿರಿಗಿಂತ
ಹಾಗಾಗಿ ಹೇಮಗಿರಿಗಿಂತ
ಇನ್ನೊಂದು ವಾರ ಬಿಟ್ರೆ ಮೋನ.
ಹಾ ಎಲ್ಲ ಹಸಿರು ಬಂದ್ಬಿಡ್ತದೆ.
ಏ
ಈಗಲೇ ಮರ ಚಿಗುರದೆ ಮನೆ. ಹಾ ಹಾ ಹೌದು.
ನೋಡಿ, ಕೆರೆ ಇದೆ ದನಕ್ಕೆ ಒಳಕ್ಕೆ.
ಹೇಮಗಿರಿ ಒಳ್ಳೆ ದಂಡಲ್ಲಿದ್ರು ನೀರಿನ ವ್ಯವಸ್ಥೆ ಮಾಡಿಲ್ಲ.
ಹ್ಮ್, ಕಾಲೇ ನೀರು ಬಿಟ್ರು ಉಂಟು, ಇಲ್ಲ ಇಲ್ಲ.
ಇದೇ ನೋಡಿ ಬೇಬಿ ಬೆಟ್ಟ.
ಹ್ಮ್,
ಬೆಟ್ಟದ ಮೇಲೆ ಸಿದ್ಧಲಿಂಗೇಶ್ವರನ ಯಾರು ಸಿದ್ದೇಶ್ವರ ದೇವಸ್ಥಾನ ಇದೆ.
ಸುಮಾರು ದೂರ ಆಗತ್ತಾ ಬೆಟ್ಟ?
ಒಂದು ಅರ್ಧ ಹತ್ಬೋದು, ಹತ್ತ ನಡೀರಿ.
ಅಷ್ಟಲ್ಲಪ್ಪ.
ಚಿಕ್ಕದು ಸುಮ್ಮನೆ ಅನಿಸ್ತದ ನೋಡಕ್ಕೆ. ಅರ್ಧ ಅದೇ ಅಷ್ಟೇ, ಅಲ್ಲಿ ಮ್ಯಾಗ್ಲರ್ಗೂ ಹೋಗಂಗಿಲ್ಲ, ಅರ್ಧಕ್ಕೆ ದೇವಸ್ಥಾನ.
ಓ, ಇಲ್ಲಿ ಆ ಕಡೆನಾ? ಹ್ಮ್, ಒಂದೇ ಕಡೆ ಹಂಗೆ ಅರ್ಧ ಹಂಗ. ಹಾಂ, ಇಲ್ಲಿ ಅಂಗಡಿ.
ಇದು ಜಾತ್ರೆ.
ಗಮ್ಮಂತದಲ್ಲ ಮೋನ.
ಸಿಹಿ ಪದಾರ್ಥಗಳ ಕಡಲೆಪುರಿಯ ಅಂಗಡಿಗಳ ಮುಂಗಟ್ಟುಗಳಿರುವಂತಹ ಜಾತ್ರೆ ಇದು. ಬೇಬಿ
ಇಡೀ ಜಾತ್ರೆ, ದನಗಳ ಜಾತ್ರೆ, ಭಾರಿ ದನಗಳ ಜಾತ್ರೆ.
ಜಾತ್ರೆ, ಬೇಬಿ ಬೆಟ್ಟದಲ್ಲಿರ್ತಕ್ಕಂಥ ಶ್ರೀ ಮಲೆಮಹದೇಶ್ವರ, ಶ್ರೀ ಸಿದ್ದೇಶ್ವರ ಹಾಗೂ ಸದಾಶಿವ ಸ್ವಾಮೀಜಿಗಳ ಗದ್ದಿಗೆ ಮತ್ತು ಮರಿದೇವರು, ಶತಾಯುಷಿ ಮರಿದೇವರು.
ಹ್ಮ್
ಎಲ್ಲಿ ಹಾಕ್ಬಿಡಿ, ಎಲ್ಲಿ ಹತ್ರಕ್ಕೆ ಹೋಗಿ ಎಲ್ಲ ಜೋಪಾನ ಅಷ್ಟೇ ಹೋಗ್ಬೋದು.
ಒಂದು ಈ ಕಡೆಗೆ ಹೋಗ್ಬೋದಲ್ಲ,
ಮಠ ಇರೋದು ಇಲ್ಲಿ, ಇದೇ ಮಠ.
ಮಠಕ್ಕೆ ಹೋಗೋರ ಊಟಕ್ಕೆ ಹೋಗೋರ
ಊಟಕ್ಕೆ ಹೋಗಕ್ಕಾಗಲ್ಲ ಅಲ್ಲಿ, ಊಟಕ್ಕೆ ಹೋಗಕ್ಕಾಗಲ್ಲ. ನನ್ನ ಪ್ರಕಾರ ಭಾರಿ ಕ್ಯೂ ಇರ್ತದೆ. ನಾನು ಬಡಿಸಿದ್ದೀನಿ ಊಟ ಒಂದು ಎರಡು ಸಲ, ಒಂದು ಎರಡು ಹ್ಞೂ ಹಾಕಿ ಒಳಗೆ ಹಾಕ್ಬೋದ ನೋಡಿ, ಇಲ್ಲಿ ಹಾಕ್ತೀರಿ ಹಂಗೆ ಅಲ್ಲಿ.
ನೋಡೋಣ ಬಾ. ಕಡೆಯಿಂದ ಹಾಕ್ತೀನಿ ಬಾ.
ಹ್ಞೂ ನೋಡ್ರಿ, ಮಲೆ ಮಹದೇಶ್ವರ ದೇವಸ್ಥಾನ, ಬೆಟ್ಟ, ಮಠ, ಸದಾಶಿವ ಸ್ವಾಮೀಜಿಯವರ ಗದ್ದಿಗೆ.